ಒಂದು ಒಳ್ಳೆಯ ಆತ್ಮ ಸಿಗುವುದು ಬಹಳ ಕಷ್ಟ. ಒಳ್ಳೆ ಆತ್ಮ ಸಿಕ್ಕಿದ್ರೆ ಅದನ್ನು ಉಳಿಸಿಕೊಳ್ಳುವುದು ಇನ್ನೂ ಕಷ್ಟ. ಈ ಒಳ್ಳೆ ಆತ್ಮದ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಒಳ್ಳೆಯ ಆತ್ಮದ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅದು ಅರ್ಥ ಆಗಬೇಕಾ? ಆ ಆತ್ಮ ನಿಮ್ಮೊಳಗೆ ಹೋಗಿ ಸೇರ್ಬೇಕು, ಆಗ ಅರ್ಥ ಆಗ್ತದೆ.
ಹೌದು.
ಸತ್ಯ ಅಲ್ವಾ ಗುರುಗಳು ಮಾಡುವುದೆಲ್ಲ, ಗುರುಗಳು ಮಾಡಿದ್ದೆಲ್ಲ. ಅದು ಯಾವ ಗೊತ್ತಾಗುದು ಗೊತ್ತುಂಟ? ಗುರುಗಳು ಈ ಪ್ರಪಂಚವನ್ನು ಬಿಟ್ಟು ಕಣ್ಮರೆ ಆದ ಮೇಲೆ ಮತ್ತೆ ಹೇಳಿದ್ರು, ಆ ಅವರು ಹಾಗೆ ಇದ್ರು, ಅವರು ಹೀಗೆ ಇದ್ರು, ಅವರು ಹಾಗೆ ಹೀಗೆ ಇರುವಾಗ ಏನು ಮಾಡಿದ್ರಿ?
ತಿಳ್ಕೊಂಡು
ಅದು ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ. ಅದುವೇ ಗುರುವಿನ ಸ್ಥಿತಿ. ಒಂದು ಗುರುವಿನ ಸ್ಥಿತಿಯನ್ನು ಒಬ್ಬ ತಿಳ್ಕೊಂಡ್ರೆ ಅವನು ಗುರುವೇ ಆಗಿ ಬಿಡ್ತಾರೆ. ಅಷ್ಟು ಪರಮಾನಂದ ಸ್ಥಿತಿ ಗುರುವಿನ ಸ್ಥಿತಿ ಅಂತೇಳಿ ಹೇಳಿದ ತಪ್ಪು. ಹಾಗೆ ಈ ಪ್ರಪಂಚದಲ್ಲಿ ಅದೆಷ್ಟೋ ವಿಚಾರಗಳು ಉಂಟು. ನಾನೇನೋ ಹೇಳಲಿಕ್ಕೆ ಬಂದೆ ಈಗ.
ಶಿವಪುರಾಣ ಕತೆ.
ಈ ShaniDevaru ವರವನ್ನು ಪಡ್ಕೊಳ್ತಾರೆ ಶಿವನ ಹತ್ರ. ShaniDevaru ಒಂದು ಅತ್ಯಂತ ಒಂದು ಶಕ್ತಿಯನ್ನು ಕೊಡು ನನಗೆ ಅಂತೇಳಿ ಅದು ಶಿವನ ಹತ್ರವೇ ಪಡ್ಕೊಳ್ಳೋದು. ಆಗ ಶಿವ ವಕ್ರದೃಷ್ಟಿ ಕೊಟ್ಟು ಬಿಡುದು. ಇದು ಬಹಳ ಮುಖ್ಯ ಪ್ರಪಂಚದಲ್ಲಿ. ಮನುಷ್ಯರನ್ನು ತಿದ್ದಬೇಕಾದ್ರೆ ನೀನು ಬೇಕು, ನೀನು ಸತ್ಯವಂತನಾಗಿ, ನ್ಯಾಯವಂತನಾಗಿ, ನೀತಿವಂತನಾಗಿ ಎಲ್ಲವನ್ನು ಕಾಪಾಡ್ತಾ ಇರು ಅಂತ. ಯಾಕೆಂದ್ರೆ ಶನಿಯನ್ನು ಯಾರು ಗೌರವಿಸ್ತಾ ಇಲ್ಲ ಆಯ್ತು. ಶನಿಯನ್ನು ಅವನಿಗೊಂದು ಸ್ಥಿತಿ ಬೇಕು, ಅವನಿಗೆ ಅವನಿಗೊಂದು ಗೌರವ ಬೇಕಿತ್ತು ಈ ಪ್ರಪಂಚದಲ್ಲಿ, ಈ ಬ್ರಹ್ಮಾಂಡದಲ್ಲಿ. ಅದಕ್ಕೆ ವರ ಕೊಟ್ಟದ್ದು ಶಿವ. ನಿನಗೇನು ಬೇಕು ನೀನು ಕೇಳಿದೆಲ್ಲ ನಡೀತದೆ ಅಂತೇಳಿ. ಯಾರಿಗೆ ನಿನ್ನ ದೃಷ್ಟಿ ಬೀಳ್ತದೆ, ಯಾರ ಮೇಲೆ ನಿನ್ನ ದೃಷ್ಟಿ ಬೀಳ್ತದೆ, ಅವ್ರಿಗೆ ಸರಿಯಾದ ಪಾಠ ಆಗ್ತದೆ. ಜೀವನದಲ್ಲಿ ಸತ್ಯದ ದಾರಿ ತಿಳ್ಕೊಳ್ತಾರೆ, ಸತ್ಯವಂತರಾಗಿ ಜೀವನ ಮಾಡ್ತಾರೆ, ನ್ಯಾಯವಂತರಾಗಿ ಜೀವನ ಮಾಡ್ತಾರೆ, ನೀತಿವಂತರಾಗಿ ಇರ್ತಾರೆ. ನೀನು ಬೇಕೇ ಬೇಕು ಅಂತೇಳಿ ಶನಿಗೆ ಮತ್ತು ಶಿವನಿಗೆಲ್ಲ ವಾದ ವಿವಾದ ಆಗಿ ಶಿವ ಒಂದು ವರ ಕೊಡ್ತಾನೆ, ನಿನ್ನ ದೃಷ್ಟಿಯಿಂದ ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆಗ ಶನಿಗೆ ಆಗ್ತದೆ, ವರ ಏನೋ ಕೊಟ್ಟಿದ್ದಾರೆ, ಇದು ಹೇಗೆ ವರ್ಕ್ ಆಗ್ತದೆ? ಇದು ಸತ್ಯವ ಸುಳ್ಳ?
ಎಂಬ ಒಂದು ವಿಚಾರ ಶನಿ ಒಳಗೆ ಸೃಷ್ಟಿಯಾಗ್ತದೆ. ಏನೋ ಹೇಳಿದ್ದಾರೆ, ನಿನ್ನ ಸ್ಥಿತಿ ಹೀಗೆ, ನಿನ್ನ ಸ್ಥಿತಿ ಹೀಗೆ ಅಂತೇಳಿ. ಈಗ ಹೇಗೆ ಯಾರನ್ನೀಗ ನಾವು ಪರೀಕ್ಷೆ ಮಾಡೋದು? ವರ ಕೊಟ್ಟವರನ್ನೇ ಪರೀಕ್ಷೆ ಮಾಡುವಲ್ಲ, ಶಿವನನ್ನೇ ಪರೀಕ್ಷೆ ಮಾಡುವಲ್ಲ ಅಂತೇಳಿ. ಹಾಗೆ ಶಿವನ ಹತ್ರ ಹೇಳ್ತಾರೆ, ನಾಳೆ ನಾನು ಇಷ್ಟು ಗಂಟೆ ಇಷ್ಟು ಹೊತ್ತಿಗೆ ಬರ್ತೇನೆ, ನಿಮ್ಮನ್ನು ಹಿಡ್ಕೊಳ್ತೇನೆ ಎಂಬ ವಿಚಾರನ ಹೇಳ್ತಾನೆ ಶನಿ. ಆಗ ಶಿವ ಏನು ಹೇಳ್ತಾನೆ ಗೊತ್ತುಂಟ? ಇದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ನನ್ನನ್ನು ಹಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ನಿನ್ನಿಂದ. ಆಯಿತು, ನಾಳೆ ನೋಡುವ ಅಂತ ಹೇಳ್ತಾರೆ. ನಾಳೆ ನೋಡು, ಇವತ್ತೇ ಯಾಕೆ? ಈಗ ನಾಳೆ ನಾನೊಂದು ಎಲ್ಲರಿಗೂ ನಾನು ಹೇಳದೆ ಹೋಗುವುದು, ನಿಮಗೆ ನಾನು ಹೇಳಿ ಬಂದಿದ್ದೇನೆ ವರ ಕೊಟ್ಟ ಕಾರಣ. ಹಾಂ, ನ್ಯಾಯ ನ್ಯಾಯವೇ ಅಂತೇಳಿ, ಸತ್ಯ ಸತ್ಯವೇ ಅಂತೇಳಿ. ಆಯಿತು, ಹಾಗೆ ನಾಳೆ ಆಗ್ತದೆ. ನಾಳೆ ಆಗಿ ಶನಿ ಹೋಗ್ತಾನೆ ಕೈಲಾಸಕ್ಕೆ. ಶನಿ ಹೋಗಿ ಕೈಲಾಸಕ್ಕೆ ಹೋಗುವಾಗ ಶಿವ ಅಲ್ಲಿ ಇಲ್ಲ ಕೈಲಾಸದಲ್ಲಿ. ಹಾಂ, ಶನಿ ಹೇಳಿರ್ತಾನೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೆ ನಾನು ನಿನ್ನ ಜೊತೆ ಇರ್ತೇನೆ ಅಂತೇಳಿ. ಶಿವ ಹೇಳ್ತಾರೆ ಇದು ಸಾಧ್ಯವೇ ಇಲ್ಲ, ನಾನು ನಿಮಗೆ ಸಿಕ್ಕಲಿಕ್ಕೇ ಇಲ್ಲ ಅಂತೇಳಿ. ಎಲ್ಲ ಆಯಿತು, ಶನಿ ಹೋಗ್ತಾನೆ. ಶನಿ ಹೋಗುವಾಗ ಅಲ್ಲಿ ಶಿವ ಇಲ್ಲ ಕೈಲಾಸದಲ್ಲಿ. ಹಾಂ, ಆಯ್ತಪ್ಪ ಅಂತ ಹೇಳ್ತಾನೆ. ಈ ಶನಿ ಹೇಳಿದ ಟೈಮನ್ನು ಕಳೆದು ಪುನಃ ಶಿವ ಕೈಲಾಸಕ್ಕೆ ಬರ್ತಾನೆ. ವಿಷಯ ಕೈಲಾಸಕ್ಕೆ ಬಂದ ಕೂಡಲೇ ಶಿವ ಕೇಳ್ತಾನೆ, ಶನಿ ಪುನಃ ಬರುವಾಗ, ಹ್ಞೂ ನಾನು ಹಿಡ್ಕೊಂಡಿಯ ನೀನು ಅಂತೇಳಿ, ನಾನು ಹಿಡ್ಕೊಳ್ಳಿಕ್ಕೆ ಆಯ್ತಾ ನಿನ್ನಿಂದ? ಹ್ಞೂ. ಶನಿ ಹೇಳ್ತಾನೆ, ನಾನು ಹಿಡ್ಕೊಂಡು ಆಗಿದೆ ನಿಮ್ಮನ್ನು ಅಂತೇಳಿ, ಆಲ್ರೆಡಿ ಹಿಡ್ಕೊಂಡು ಆಗಿದೆ, ಇಲ್ಲಿ ಹಿಡಿಲಿಕ್ಕೆ ಏನಿಲ್ಲ ಅಂತೇಳಿ. ಶಿವನಿಗೆ ಆಶ್ಚರ್ಯ ಆಗ್ತದೆ, ಅದು ಹೇಗೆ ಹೇಳ್ತೀನಿ ನೀನು ಅಂತ. ಹಾಂ, ಶಿವ ನೀನು ಎಲ್ಲಿರಬೇಕಾದ್ದು? ಕೈಲಾಸದಲ್ಲಿರಬೇಕಾದ್ದು ಕೂತುಕೊಂಡು, ಇದು ನಿನ್ನ ನಿಜವಾದ ಸ್ಥಳ. ನೀನು ನಾನು ಬರ್ತೀನಿ ಅಂತೇಳಿ ಬೇರೆ ಒಂದು ಸ್ಥಳದಲ್ಲಿ ಕೂತುಕೊಂಡಿಯಲ್ಲ, ಅದೇ ಶನಿ ಅಂತೇಳಿ. ಹಾಂ, ನಿನ್ನ ಸ್ಥಿತಿ ತಪ್ಪಿ ಹೋಯ್ತಲ್ಲ, ನಿನ್ನ ಒಂದು ಸ್ಥಿತಿ ತಪ್ಪಿ ಹೋಯ್ತಲ್ಲ, ಇರುವ ಸ್ಥಳ ತಪ್ಪಿ ಹೋಯ್ತಲ್ಲ, ನಾನು ಹೇಗೆ ಹಿಡ್ಕೊಂಡೆ ಅಂತೇಳಿ ಅದು ಗೊತ್ತಾಗೋದು. ನೀವು ನೆನೆಸ್ತೀರಿ ಆ ಶನಿ ಏನು ನಮ್ಮನ್ನು ಮಾಡಲಿಲ್ಲ ಅಂತೇಳಿ. ಶನಿ ಏನು ಮಾಡಿದೆ, ಏನು ಮಾಡ್ತಾ ಉಂಟು ಅಂತೇಳಿ ಇದು ಯಾರಿಗೂ ಗೊತ್ತಾಗೋದಿಲ್ಲ ಜೀವನದಲ್ಲಿ. ಆದ ಕಾರಣ ಪ್ರತಿಯೊಬ್ಬರ ಜೀವನದಲ್ಲಿ ಯಾವ ದೇವರನ್ನು ನೀವು ಪೂಜಿಸ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಯಾವ ಗುರುವಿನ ಸೇವೆ ಮಾಡ್ತೀರಾ ಇಲ್ಲೋ ಗೊತ್ತಿಲ್ಲ. ಆದರೆ ಶನೀಶ್ವರನ ಸೇವೆಯನ್ನು, ಆದ ಕಾರಣ ಶನೀಶ್ವರ ಅಂತ ಹೆಸರು ಬಂದದ್ದು. ಶನಿ ಪ್ಲಸ್ ಈಶ್ವರ, ಅರ್ಥ ಆಯ್ತಲ್ಲ? ಈಶ್ವರನ ಅಂಶದ, ಅರ್ಥ ಆಯ್ತಾ? ಈಶ್ವರನ ಅಂಶ ಅಂತ ಹೇಳಿದ್ರೆ ಈಶ್ವರನ ಶಕ್ತಿ, ಅರ್ಥ ಆಯ್ತಾ? ಆ ಶನೀಶ್ವರನನ್ನು ಮಾತ್ರ ಎಲ್ಲರೂ ಪೂಜಿಸಿ. ಆ ಶನೀಶ್ವರನ್ನು ಪೂಜಿಸಲಿಕ್ಕೆ ನೀವು ಶನಿ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ.
ಅದಕ್ಕೆ ಸಾವಿರ ರೀತಿಯ ವೃತಾಚರಣೆ ಮಾಡಬೇಕಾಗಿಲ್ಲ. ಪ್ರತಿನಿತ್ಯ ಬೆಳಗ್ಗೆ ಮನೆಯಲ್ಲಿ ಮಾಡಿದ ಪ್ರಸಾದವನ್ನು, ಅಂದರೆ ಅಡುಗೆ ಆಹಾರ, ಆ ಒಂದು ಮೊದಲಿಗೆ ನಾವು ಊಟ ಮಾಡುವ ಮುಂಚಿತವಾಗಿ ಆ ಒಂದು ಒಂದು ಹಿಡಿ ತೆಗೆದು ಕಾಗೆಗೆ ಇಟ್ಟು ಬಿಡಿ. ಅದು ನಿಮ್ಮನ್ನು ಬಹಳ ಉತ್ತಮ ಸ್ಥಿತಿ ಕರ್ಕೊಂಡು ಹೋಗ್ತದೆ. ಯಾವುದೇ ಪ್ರಸಾದ ಮಾಡಿದರೆ ಮೊದಲು ಕಾಗೆಗೆ ಇಟ್ಟು ಬಿಡಿ. ಈ ಶನೀಶ್ವರನ್ನು ಯಾರೊಬ್ಬರು ಪೂಜೆ ಮಾಡ್ತಾರೋ, ಅವನಿಗೆ ಯಾರೊಬ್ಬರು ಗೌರವ ಕೊಡ್ತಾರೋ, ಅವರೆಲ್ಲ ವಿಷಯದಲ್ಲಿ ಮೇಲೆ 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 ಹೋಗ್ತಾರೆ. ಎಲ್ಲದಕ್ಕಿಂತ ಟಾಪ್ ಅದು ಶನೀಶ್ವರ ಅಂತ ಹೇಳಿ. ಯಾರನ್ನು ಬಿಡಲಿಲ್ಲ ಅವನು. ಹಾಗೆ ನಮ್ಮನ್ನು ಮರದಡಿಯಲ್ಲಿ ಕೂತ್ಕೊಳಿಸಿದ್ದಾನೆ ಇವತ್ತು, ಅವನ ಇಚ್ಛೆ. ಆಗ ಅವನಿಗೊಂದು ನಾವು ಶರಣಾಗಬೇಕು. ತಂದೆ ಶನೀಶ್ವರ, ಸಂತೋಷವಾಗಿ ನನ್ನ ಕೂತುಕೊಳಿಸಿದ್ಯಪ್ಪ, ತೃಪ್ತಿ ಅಂತ ಹೇಳಿದರೆ ಆ ಅವಲ್ಲೇ ನಿಲ್ತಾನೆ. ಯಾಕೆ ಹೀಗೆ ಆಯಿತು, ಎಂತ ಇದು, ಹಾಗೆ ಹೀಗೆ ಅಂತೇಳಿ ಆ ಸ್ಥಿತಿಯಲ್ಲಿ ತಾಳ್ಮೆ ಇಲ್ಲದೆ ಅದನ್ನು ಕಳೆದುಕೊಂಡು ಏನೆಲ್ಲ ಮಾತಾಡ್ತಾ ಮಾತಾಡ್ತಾ ಇರುವ ಸ್ಥಿತಿಯನ್ನು ಕೂಡ ನಾವು ಕಳೆದುಕೊಂಡು ಬಿಡ್ತೇವೆ ಅಂತ ಹೇಳೋದು. ಹಾಂ, ಏನೋ ಒಂದು ಎಳ್ಳಿನಷ್ಟು ಸಮಸ್ಯೆ ಇರ್ತದೆ, ಅದನ್ನು ಎಳ್ಳು ಉಂಡೆ ಅಷ್ಟು ದೊಡ್ಡದು ಮಾಡ್ತೇವೆ ನಾವು. ಆ ಎಳ್ಳು ಉಂಡೆ ಅಷ್ಟಿರುವ ಸಮಸ್ಯೆ ಎಳ್ಳಿನ ಪ್ಯಾಕೆಟಿನಷ್ಟು ಆಗ್ತದೆ, ಎಷ್ಟೋ ಎಳ್ಳು ಉಂಡೆ ಆಗ್ತದೆ ನಮಗೆ. ಹಾಂ, ಒಂದು ಎಳ್ಳು ಅಲ್ವಾ, ಅದು ಎಷ್ಟೋ ಎಳ್ಳುಗಳು ಸೇರಿ ಎಳ್ಳು ಉಂಡೆ ಆಗುದು ಅಲ್ವಾ.
ಹ್ಮ್. ಹ್ಮ್.
ಆ ಒಂದು ಎಳ್ಳಿನಷ್ಟೇ ಸಮಸ್ಯೆ ಇರುವುದು, ಆ ಎಳ್ಳಿನ ಉಂಡೆ ಮಾಡೋದು ನಾವು ಅಂತ ಹೇಳೋದು,
ಹ್ಮ್.
ವಿಷಯ ಹೇಳೋದು. ಹಾಗೆ ಶನೀಶ್ವರನ ಹತ್ರ ಕೂತುಕೊಂಡು ಒಂದು ವಿಷಯ ಹೇಳಿ, ಪ್ರಕೃತಿಗೆ ಸಂಬಂಧಪಟ್ಟು ಬರುವ ವಿಚಾರಗಳು. ಒಳ್ಳೆಯದಾಗಲಿ ನಿಮಗೆ, ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.